ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಸ್ಕಾರ್ಪಿಯೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಕಳಿಸಿದ್ದೀನಿ ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಸರ್, ಟೂ ತೌಸಂಡ್ ನೈನ್ ಮಾಡಲು ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಗಾಡಿ ಓನರ್?
ಸರ್, ಏಳು ಓನರ್ ಆಗಿದೆ ಸರ್, ಸೆವೆಂತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಸರ್, ರೀಡಿಂಗು ಒಂದು ಲಕ್ಷದ ಹದಿಮೂರು ಸಾವಿರನ ಓಡಿದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ನಾಲ್ಕು ಏಯ್ಟಿ ಪರ್ಸೆಂಟ್ ಟೈರ್ಸು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ರನ್ನಿಂಗ್ ಐತೆ ಸರ್.
ಎಲ್ಲ ರನ್ನಿಂಗ್ ಐತೆ.
ಹ್ಞೂ, ಫ್ರೆಶ್ ಎಫ್ ಸಿ ಐತೆ, ಇಪ್ಪತ್ತೈವತ್ತು ಮೂವತ್ತು ಗಂಟೆ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ಐದು ತಿಂಗಳೈತೆ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ
ಫೋರ್ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ
ನಾಲ್ಕು ಮ್ಯಾಗ್ ವೀಲ್ ಐತೆ ಗಾಡಿಯಲ್ಲಿ, ಬ್ಯಾಕ್ ವೈಫರ್ ಐತೆ.
ಬೇಕು.
ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ ಗಾಡಿಯಲ್ಲಿ, ಒಳ್ಳೆ ಲೆದರ್ ಸೀಟ್ಸ್ ಐತೆ.
ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗೈತೆ?
ಸೂಪರು ಯಮಾಕ್ ಇಂಜಿನು.
ಎಷ್ಟು ಕೊಡ್ತೈತೆ ಮೈಲೇಜ್ ಸ್ಕಾರ್ಪಿಯೋ?
ಹದಿನಾಲ್ಕು ಬರುತ್ತೆ, ಹದಿನೈದು ಹದಿಮೂರು ಹದಿನಾಲ್ಕು ಬರುತ್ತೆ.
ಹದಿನಾಲ್ಕು ಹದಿಮೂರಿಂದ ಹದಿನಾಲ್ಕು ಬರುತ್ತೆ.
ಹ್ಞೂ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
Mysuru Sathagalli bus depot.
ಎಷ್ಟು ಹೇಳ್ತೀರಿ ಗಾಡಿ ರೇಟು ಸ್ಕಾರ್ಪಿಯೋ?
ಸರ್, ಸ್ಕಾರ್ಪಿಯೋ ಇದು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ
ಫೈನಲ್ಲು ನಿಮ್ಮ ಚಾನಲ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊ ಬಂದರೆ ಡೆಡ್ಡು ಫೈನಲ್ ಅಂದರೆ ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಎರಡು ಐವತ್ತೈದು ಕೊಡ್ತೀರಾ ಫೈನಲ್?
ಹೌದು ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹೌದು ಸರ್.
ಮಹೀಂದ್ರ ಸ್ಕಾರ್ಪಿಯೋ ಎರಡು ಸಾವಿರದ ನೈನ್ ಮಾಡಲ?
ನೈನ್ ಮಾಡಲು.
ನೈನ್ ಮಾಡಲ್ಲ. ಓನರ್ ಎಷ್ಟು ಅಂದರೆ?
Seventh owner.
Seventh owner ಆಗೈತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಹೌದು ಸರ್, ರನ್ನಿಂಗ್ ಐತೆ.
ಎರಡು ಐವತ್ತೈದು ಫೈನಲ್ ಆಗುತ್ತೆ.
ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಇನ್ನೊಂದು.
ಹಾಂ.